18, 19,
ತುಂಬಾ ಖಾರ ಆಯ್ತಾ? ಸ್ವಲ್ಪ ನೀರು ಕುಡೀರಿ, ತಗೊಳ್ಳಿ.
ಇಲ್ಲ ಇಲ್ಲ, ನೀರು ಕುಡ್ದು ಕುಡ್ದು ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ.
20,
ಅದು 20 ಅಲ್ಲ, 20. ಎಷ್ಟೆಲ್ಲ ಹೇಳ್ಬೇಕು ನಿಂಗೆ?
20. ಸೀತಮ್ಮ, ಇಲ್ಲೂ ಒಬ್ರು ಅಂತ ಬಿಗ್ತಾ ಇದ್ದಾರೆ, ನೀನ್ ನನ್ನನ್ನು ಕರೆಕ್ಟ್ ಮಾಡ್ತಿದ್ಯಲ್ವಾ? ಈಗ ಎಣ್ಸೋದು ಮುಖ್ಯ ಅಲ್ಲ, ಎಮೋಷನ್ ಮುಖ್ಯ ಅಲ್ವಾ ಫ್ರೆಂಡ್?
ಕರೆಕ್ಟ್, ಸಾಕಾಗೋಯ್ತು ಫ್ರೆಂಡ್.
ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಬಿಕ್ಕಳಿಕೆ ನಿಲ್ಲಲ್ಲ, ಮರ್ತೋಗಿ.
ಅದ್ ಹೇಗ್ ಮರೆಯೋಕ್ ಸಾಧ್ಯ? ನೆನ್ಪಲ್ಲೇ ಇರುತ್ತಲ್ವಾ?
ಶಬಾಷ್ ಫ್ರೆಂಡ್, ಸರಿಯಾಗಿ ಹೇಳ್ದೆ.
ಸುತ್ತಮುತ್ತ ಬೇರೆ ಏನಾದ್ರೂ ನೋಡ್ತಿದ್ರೆ ಇದು ಮರ್ತೋಗುತ್ತೆ.
ಮುತ್ತ ಮುತ್ತನ
ಏನಾಯ್ತೆ?
ಅಲ್ಲಿ ಟಾಯ್ ಶಾಪು. ಸೀತಮ್ಮ, ನನ್ ಡಾಕ್ಟರ್ ಕಿಟ್ ಬೇಕು.
ಸುತ್ತಮುತ್ತ ನೋಡು ಅಂದಿದೆ ತಪ್ಪಾಯ್ತಲ್ಲ ರಾಮ.
ಕರೆದ್ರ?
ಆ ರಾಮಂಗೆ ಹೇಳಿದ್ದು.
ನನ್ ಡಾಕ್ಟರ್ ಕಿಟ್ ಕೊಡ್ಸಪ್ಪ ರಾಮ.
ನಾನೇನು ಕೇಳ್ದ?
ನಿನ್ನನಲ್ಲ, ಆ ರಾಮನ. ಬಟ್ ನೀನ್ ಕೊಡ್ಸಿದ್ರು ಓಕೆ.
Sihi, ಇವತ್ ಸ್ವಲ್ಪನೂ ನೀನ್ ನನ್ನ ಮಾತೆ ಕೇಳ್ತಾ ಇಲ್ಲ.
ಕೇಳ್ತೀನಿ, ಡಾಕ್ಟರ್ ಕಿಟ್ ಕೊಡ್ಸ್ಮೇಲೆ.
ನಾನು ಕೊಡಿಸ್ತೀನಿ.
ರಾಮ್ ಬೇಡ, ಅವಳು ಹೇಳಿದ್ದಕ್ಕೆಲ್ಲ ನೀವು ಹ್ಞೂ ಅಂತಿದ್ದೀರಲ್ಲ.
It's okay, ನಾನು ಕೊಡಿಸ್ತೀನಿ, ಬಾ.
ರಾಮ್
ಬಾ. ಡಾಕ್ಟರ್ ಕಿಟ್ ಇಷ್ಟ ಆಯ್ತಾ? ನನಗೇನಾದರೂ ಹೆಲ್ತ್ ಅಪ್ಸೆಟ್ ಆದರೆ ನಾನು ನಿನ್ನ ಹತ್ರನೇ ಬರ್ಬೋದು.
ಯಾರ್ಯಾರ ಮಕ್ಳಿಗೆ ನಂತರ ಸಕ್ಕರೆ ಕಾಯಿಲೆ ಇದೆಯೋ ನಾನು ಅವ್ರಿಗೇನೆ ಟ್ರೀಟ್ಮೆಂಟ್ ಮಾಡ್ತೀನಿ.
ನನಗೆ ಹೊಟ್ಟೆ ಹಸಿವು ಆಗ್ತದೆ.
ಏನು ಇಷ್ಟು ಬೇಗನಾ?
ಖುಷಿಯಲ್ಲಿ ಪಾನಿಪುರಿ ಸುರ್ರ್ ಅಂತ ಕರ್ಗೋಯ್ತು. ಫ್ರೆಂಡ್, 5 ಸ್ಟಾರ್ ಹೋಟೆಲ್ ಕರ್ಕೊಂಡು ಹೋಗ್ತೀಯಾ?
ಒದೇ ತಿಂತ್ಯಾ ಸಿಹಿಗ?
ಮೊದಲಿಂದ ಹೊಟ್ಟೆ ತುಂಬಲ್ಲ, ಬೇರೆ ಏನಾದರೂ ತಿನ್ಸಿ. ಫ್ರೆಂಡ್, 5 ಸ್ಟಾರ್ ಹೋಟೆಲ್ ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಣ.
Panipuri, doctor kit, 5 star hotel, ಈಗ ಸ್ವಿಮ್ಮಿಂಗ್ ಪೂಲು. ಇವಳು ಲಿಸ್ಟ್ ನೋಡಿದ್ರ ಎಷ್ಟು ಉದ್ದ ಹೋಗ್ತಿದೆ. ನೀವ್ ಇದೇ ತರ ಮುಗುಳ್ನಾಗ್ತಾ ಇದ್ರೆ ಇವಳು ನಿಮ್ಮನ್ನ ಮುಳುಗ್ಸೇ ಬಿಡ್ತಾಳೆ. ಬೇಡ ರಾಮ್.
ಬೇಕು ರಾಮ್, ಪ್ಲೀಸ್.
ಇವಳು ಏನ್ ಮಾಡಿದ್ರೆ ನೀವು ಕರಗ್ತೀರಾ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿದೆ. ಬೇಡ.
ನಿಜವಾಗ್ಲೂ ಹೊಟ್ಟೆ ಹಸಿತದೆ ಫ್ರೆಂಡ್.
ನಿಜವಾಗ್ಲೂ ನಿಂಗೆ ಹೊಟ್ಟೆ ಹಸುವಾಗ್ತಿದ್ರೆ 5 ಸ್ಟಾರ್ ಹೋಟೆಲೇ ಬೇಕು ಅಂತ ನೀನು ಡಿಮ್ಯಾಂಡ್ ಮಾಡಲ್ಲ. ಎಲ್ಲಿ ಕರ್ಕೊಂಡು ಹೋದ್ರು ನಾನು ತಿಂತೀನಿ ಅಂತ ಹೇಳ್ತಾರೆ. ಇಲ್ಲೇ ಎಲ್ಲಾದ್ರೂ ಚೆನ್ನಾಗಿರೋ ಹೋಟೆಲ್ ಇರುತ್ತೆ, ಹೋಗೋಣ.
ಫ್ರೆಂಡ್, ಸೀತಮ್ಮ ಹೇಳ್ತಿರೋದು ಕರೆಕ್ಟೇ. ಇಷ್ಟೊತ್ತಿಗೆ ನಾವೇನಾದ್ರೂ 5 ಸ್ಟಾರ್ ಹೋಟೆಲ್ಗೆ ಹೋದ್ರೆ ರೋಡ್ ಫುಲ್ಲು ಟ್ರಾಫಿಕ್ ಆಗಿರುತ್ತೆ, ಆಮೇಲೆ ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ. ಅದಕ್ಕೆ ಇಲ್ಲೇ ಯಾವ್ದಾದ್ರು ಹೋಟೆಲ್ಗೆ ಹೋಗೋಣ, ಓಕೆನಾ?
ಸರಿ ಫ್ರೆಂಡ್.
ಅಲ್ಲಿ ಹೋದ್ಮೇಲೆ ಅವಳು ತುಂಬಾ ಖರ್ಚು ಮಾಡಿಸ್ತಾಳೆ, ಜೇಬ್ ಹುಷಾರು.
Don't worry about the money, ನನ್ನ ಹತ್ರ ತುಂಬಾನೇ ದುಡ್ಡಿದೆ.
ತುಂಬಾ ದುಡ್ಡಿದ್ರೆ ಹಾಗೆ ಇಟ್ಕೊಳ್ಳಿ, ಅದನ್ನ ಲೆಕ್ಕ ಇಲ್ಲದೆ ಖರ್ಚು ಮಾಡ್ಬೇಕು ಅಂತಿಲ್ಲ.
ಇಬ್ರು ಏನ್ ಮಾತಾಡ್ತಾ ಇದ್ದೀರಾ?
<laughs> ಏನಿಲ್ಲ, ನಡಿ ಹೋಗೋಣ.
ಎಷ್ಟು ಅಗತ್ಯ ಇದೆಯೋ ಅಷ್ಟು ಮಾತ್ರ ಖರ್ಚು ಮಾಡಬೇಕು. ಅದನ್ನ ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಡ್ಬೇಕು. ಎಲ್ಲಿ ಸ್ಟ್ರಿಕ್ಟ್ ಆಗಿರ್ಬೇಕು ಅಲ್ಲಿ ಸ್ಟ್ರಿಕ್ಟ್ ಆಗೇ ಇರಬೇಕು.
Okay okay okay.
Seethamma ಗೊಂಬೆ.
ಅವರು ಗೊಂಬೆ ಮಾಡ್ತಿಲ್ಲ,
ಮತ್ತಿನ್ನೇನು?
ಭವಿಷ್ಯ ಹೇಳ್ತಾರೆ.
ಭವಿಷ್ಯ ಅಂದ್ರೆ?
ಭವಿಷ್ಯ ಅಂದ್ರೆ ಮುಂದೆ ಏನಾಗುತ್ತೋ ಅದನ್ನ ಹೇಳ್ತಾರೆ.
ಹಾ, ನಾ ಹೆಲಿಕಾಪ್ಟರ್ ಅಲ್ಲಿ ಹೋಗೋದು ಹೇಳ್ತಾರ?
ನೀನ್ ಈ ತರ ತರಲೆ ಮಾಡೋದ್ನು ಹೇಳ್ತಾರೆ.
ಸೀತಮ್ಮ ಸೀತಮ್ಮ, ನಾವು ಆಟ ಆಡೋಣ.
ಏ, ಅದು ಆಟ ಅಲ್ಲ ಕಣೆ.
ನಂಗೆ ಅದು ಆಡ್ಬೇಕು, ಬಾ ಸೀತಮ್ಮ.
ಫ್ರೆಂಡ್, ನೆಕ್ಸ್ಟ್ ಏನಾಗುತ್ತೆ ಅಂತ ಆಟ ಆಡೋಣ ಬಾ.
ಪ್ಲೀಸ್ ಇದಕ್ಕಂತೂ ಬೇಡ, ಅವಳು ಏನಂತ ಗೊತ್ತಿಲ್ಲದೆ ಹಠ ಮಾಡ್ತಿದ್ದಾಳೆ.
ಅವಳ ಪ್ರಕಾರ ಅದೊಂದು ಆಟ ಆಡ್ಲಿ ಬಿಡಿ.
ನಿಮಗೆ ಇದ್ರಲ್ಲೆಲ್ಲ ನಂಬಿಕೆ ಇದೆಯಾ?
ನಮ್ಮಿಂದ ಅವ್ರ ಹೊಟ್ಟೆ ತುಂಬುತ್ತೆ ಅನ್ನೋಷ್ಟು ನಂಬಿಕೆ ಇದೆ. ಏನೇನಕ್ಕೋ ಖರ್ಚು ಮಾಡ್ತೀವಂತೆ, ಇದು ಒಂದಾಗ್ಲಿ ಬಿಡಿ. ಆ ಫ್ರೆಂಡ್ ಬಾ ಹೋಗುವ.
ಜೀವವೇ ಇಲ್ಲದ ಭಾವದ ಬೊಂಬೆ, ಜನಗಳು ಬರುವರು ನಿನ್ನನು ನಂಬಿ. ಕಿಲಕಿಲ ಗೊಂಬೆ, ಚಿಲಿಪಿಲಿ ಗೊಂಬೆ, ಬಂದೋರ್ಗೊಂದೊಳ್ಳೆ ಕತೆ ಕೊಡು ಗೊಂಬೆ. <laughs> ಗೊಂಬೆ ಗೊಂಬೆ ಗೊಂಬೆ, ಕಿಲಕಿಲ ಗೊಂಬೆ, ಚಿಲಿಪಿಲಿ ಗೊಂಬೆ, ಬಂದೋರ್ಗೊಂದೊಳ್ಳೆ ಕತೆ ಕೊಡು ಗೊಂಬೆ, ಕತೆ ಕೊಡೋ ಗೊಂಬೆ.
ಅಂಕಲ್, ಗೊಂಬೆ ಯಾಕೆ ಇಟ್ಕೊಂಡಿದ್ದೀರಾ?
ಆ
ನಾನು ಒಂದು ಬೊಂಬೆ ತಗೊಳ್ಳ?
<laughs> ಗೊಂಬೆನೇ ಗೊಂಬೆ ತಗೊಳ್ಳೋದ? ಚೆನ್ನಾಗಿದೆ ಚೆನ್ನಾಗಿದೆ. <laughs> ಇದೆಲ್ಲ ಬರೀ ಗೊಂಬೆಗಳಲ್ಲ ಕಂದ, ಕತೆ ಹೇಳುತ್ತವೆ.
ರೈಮ್.
<laughs>
ನನ್ಗೊಂದ್ ಕತೆ ಹೇಳ್ಸಿ, ನಾನು ಬೊಂಬೆ ಕತೆನ ಕೇಳ್ಬೇಕು.
ಸರಿ, ಹಾಗಾದ್ರೆ ನೀನೊಂದು ಗೊಂಬೆ ಮುಟ್ಟಿದ್ರೆ ಅದು ನಿಂಗೊಂದು ಚೀಟಿ ಕೊಡುತ್ತೆ, ಅದೇ ಕತೆ ಹೇಳುತ್ತೆ.
ನಾನು ಒಂದ್ ಬೊಂಬೆ ಮುಟ್ಲಾ?
ಸುಮ್ ಸುಮ್ಮನೆ ಮುಟ್ಟಂಗಿಲ್ಲ. ನಾನು ಹಾಡು ಹೇಳ್ತಾ ಇದನ್ನ ತಿರುಗಿಸ್ತೀನಿ. ಹಾಡು ಮುಗಿದ ಕೂಡಲೇ ನಿನ್ನ ಮುಂದೆ ಯಾವ ಗೊಂಬೆ ಬರುತ್ತೋ ಅದನ್ನ ಮುಟ್ಬೋದು. ತಿರುಗಿಸ್ಲಾ?
ಆಯ್ತು.
ಗಿರಗಿರ ಗೊಂಬೆ ಅದೃಷ್ಟ ಗೊಂಬೆ, ಯಾವುದು ಇವಳ ಭವಿಷ್ಯ ಗೊಂಬೆ. ಗಿರಗಿರ ಗೊಂಬೆ ಅದೃಷ್ಟ ಬೊಂಬೆ, ಯಾವುದು ಇವಳ ಭವಿಷ್ಯ ಬೊಂಬೆ.
ಪ್ಯಾಲೇಸ್
ಅಂದ್ರೆ ನೀನು ರಾಜಕುಮಾರಿ, ನಿನಗೆ ಅರಮನೆ ಯೋಗ ಇದೆ.
ಅಂದ್ರೆ ಪ್ಯಾಲೇಸ್ ನನ್ನ ಹುಡ್ಕೊಂಡ್ ಬರುತ್ತಾ?
ಗೊಂಬೆ ಮಾತು ಯಾವತ್ತೂ ಸುಳ್ಳಾಗಲ್ಲ.
ಫ್ರೆಂಡ್, ನೀನು ಗೊಂಬೆ ಮುಟ್ಟು, ನಿನ್ಗೇನ್ ಬರತ್ತಂತ ನೋಡೋಣ.
ಬೇಡ ಬೇಡ, ನೀ ಮುಟ್ಟಿದ್ಯಲ್ಲ ಅದು ಸಾಕು.
ನಿಮ್ಗೇನು ಬರುತ್ತೆ ನೋಡೋಣ, ಟ್ರೈ ಮಾಡಿ.
Please friend, please.
ನಿಮ್ಮ ಕ್ಯೂರಿಯಾಸಿಟಿಗೆ ನನ್ನನ್ನು ಯೂಸ್ ಮಾಡ್ಕೊಳ್ಳೋ ಹಾಗೆ ಕಾಣ್ತಿದೆ.
ಸಿಂಗಲ್ ಆಗಿ ಸುತ್ತಾಡ್ತಿರೋ ನಿಮಗೆ ಗೊಂಬೆ ಏನು ಕತೆ ಹೇಳುತ್ತೆ ಅಂತ ಕುತೂಹಲ ಅಷ್ಟೆ.
ಆಗ್ಲಿ ಬಿಡಿ, ಇದನ್ನು ಟ್ರೈ ಮಾಡ್ಬಿಡೋಣ.
ತಿರ್ಗಿಸ್ಲಾ? ಗಿರಗಿರ ಗೊಂಬೆ ಅದೃಷ್ಟ ಗೊಂಬೆ, ಯಾವುದು ಇವರ ಭವಿಷ್ಯ ಗೊಂಬೆ, ಯಾವುದು ಇವರ ಭವಿಷ್ಯ ಗೊಂಬೆ? ತೆಗೆದು ನೋಡಿ.
Wow, nice.
ಜಗವೇ ಕೇಳಿಕೊಂಡಿದೆ ಆ ದೇವರ, ಜೋಡಿ ಮಾಡುವಂತೆಯೇ ಇಬ್ಬರ.
ಸೀತಾರಾಮ ಕಲ್ಯಾಣ.
ಸೀತಾರಾಮ ಓ ಸೀತಾರಾಮ.
ನನ್ಗೆ ಪ್ಯಾಲೇಸು, ನಿನ್ಗೆ ಫ್ರೆಂಡ್
ಮದುವೆ.
ಮದ್ವೆನಾ?
ನಿನ್ನ ಫ್ರೆಂಡ್ಗೆ ಮುಂದೆ ಎಲ್ಲ ಒಳ್ಳೆಯದೇ ಆಗತ್ತೆ.
ನೀವು ಟ್ರೈ ಮಾಡಿ.
ನಾನಾ? ಬೇಡ.
ನನಗೆ ಈ ಕ್ಯೂರಿಯಾಸಿಟಿ ಇದೆ.
ನೀವಿಬ್ರು ತಾನೇ ಭವಿಷ್ಯ ಕೇಳಬೇಕು ಅಂತಿದ್ದಿದ್ದು. ಬೇಕಿದ್ರೆ ನನ್ನ ಪಾಲಿಂದು ಕಾಣಿಕೆ ಸೇರಿಸಿ ಕೊಟ್ಬಿಡಿ.
ಸೀತಮ್ಮ, ನೀನು ಗೊಂಬೆ ಮುಟ್ಬಾ.
ಬೇಡ ಬೇಡ, ನಿನ್ನ ಅರಮನೆಯಲ್ಲೇ ನಾನು ಬಂದಿರ್ತೀನಿ ಅಂತ ಬರುತ್ತೆ ಅಷ್ಟೇ. ಬಾ ಹೋಗೋಣ.
ತೊಳಿ ಸರ್.
ಹಾ, ಶುಭವಾಗಲಿ ಶುಭವಾಗಲಿ.
Thank you.
ಜೀವವೇ ಇಲ್ಲದ ಭಾವದ ಬೊಂಬೆ, ಜನಗಳು ಬರುವರು ನಿನ್ನನೆ ನಂಬಿ. ಗಿಲಗಿಲ ಗೊಂಬೆ ಚಿಲಿಪಿಲಿ ಗೊಂಬೆ, ಬಂದೋರ್ಗೊಂದೊಳ್ಳೆ ಕತೆ ಕೊಡು ಗೊಂಬೆ.
ಫ್ರೆಂಡ್, ನೀನು ಸೀತಮ್ಮ ಇಬ್ರು ಮದ್ವೆ ಆಗ್ತೀರಾ?
sihi, ಏನ್ ಮಾತಾಡ್ತಿದ್ಯಾ? ಸುಮ್ಮನೆ ಇರು.
seetharaama ಮದ್ವೆ ಅಂತ ತಾನೆ ಫ್ರೆಂಡಿಗೆ ಸಿಕ್ಕಿದ್ದು.
ಇವಳು ಹೀಗೆ ರಾಮ್, ಸ್ವಲ್ಪ ಜಾಗ ಕೊಟ್ರೆ ಏನೇನೋ ಮಾತಾಡ್ಬಿಡ್ತಾಳೆ. ನಿಮಗೆ ಸರಿಯಾಗಿರೋದೇ ಬಂದಿದೆ, ಆದಷ್ಟು ಬೇಗ ನಿಮ್ಮ ಮದುವೆ ಆಗಲಿ.
ಫ್ರೆಂಡ್, ನಿನ್ ಮದ್ವೆ ಬೇಗ ಆಗುತ್ತೆ.
ಓ ಪುಟ, ಹೇಳೇ ಬಿಟ್ಯಾ? ಇಲ್ಲಿ ತನಕ ಇವಳು ಏನೇನು ಹೇಳಿದೋಳೋ ಅದೆಲ್ಲ ನಿಜ ಆಗಿದೆ.
ಸೀತಮ್ಮ, ನೀನು ಗೊಂಬೆ ಮುಟ್ಬೇಕಿತ್ತು.
ನೀವ್ ನೋಡಿದ್ರಲ್ಲ, ಅಷ್ಟೇ ಸಾಕು, ಬಾ.
ಸೀಬುಟ, ಹೊಟ್ಟೆ ಹಸಿದಿಲ್ವಾ ನಿಂಗೆ?
ಹೊಟ್ಟೆ ಹಸು ಆಗ್ತಾ ಇದೆ.
ನಿನ್ಗಿಂತ ಜಾಸ್ತಿ ನನ್ಗೆ ಹಸುವಾಗ್ತಿದೆ. ಊಟ ಮಾಡೋಣ?
ರಾಮ್,
ಹಾ,
ಈ ಜಾಗ ತುಂಬಾ ಕಾಸ್ಟ್ಲಿ ಅನ್ಸ್ತದೆ.
ಕಾಸ್ಟ್ಲಿ ಏನಿರಲ್ಲ, ರೀಸನಬಲ್ ಇರುತ್ತೆ, ಬನ್ನಿ.
ಫ್ರೆಂಡ್, ಇದು 5 ಸ್ಟಾರ್ ಹೋಟೆಲ್ ತರ ಕಾಣಿಸ್ತಿಲ್ಲ.
ಹಾ, ನಿನಗೆಲ್ಲ ಗೊತ್ತಾಗ್ಬಿಡುತ್ತಲ್ಲ.
ಇಲ್ಲಿ ಸ್ಟಾರು ಇಲ್ಲ, ಸ್ವಿಮ್ಮಿಂಗ್ ಪೂಲು ಇಲ್ಲ.
ಸೀಬುಟ, ನೆಕ್ಸ್ಟ್ ಟೈಮ್ ನಾನು ನಿನ್ನ 5 ಸ್ಟಾರ್ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ. ಇದು 5 ಸ್ಟಾರ್ ಹೋಟೆಲ್ ತರಾನೇ, ಅದೇ ಸ್ಟಾರ್ ಇಲ್ಲ ಅಷ್ಟೆ.
ರಾಮ್, ಈ ಜಾಗ ನೋಡಿದ್ರೆ ನಮ್ಗೆ ಬಿಲ್ ಕಟ್ಟಕ್ ಆಗಲ್ಲ ಅನ್ನಿಸ್ತಾ ಇದೆ. ಬೇರೆ ಎಲ್ಲಾದ್ರೂ ದರ್ಶಿನಿಗೆ ಹೋಗೋಣ.
ದರ್ಶಿನಿನ ಹಾಗಂದ್ರೆ?
ಉಪಹಾರ ದರ್ಶಿನಿ.
ಓ,
ತುಂಬಾ ನಾಟಕ ಆಡ್ಬೇಡಿ, ಆ ಹೆಸರೇ ಕೇಳಿಲ್ಲ ಅನ್ನೋ ತರ. ಈ ಜಾಗದಲ್ಲಿ ತಿನ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀರಲ್ಲ.
ಫ್ರೆಂಡ್, ಹೊಟ್ಟೆ ಹಸು.
ನನಗೂ ಹಸುವಾಗ್ತಿದೆ, ಆದ್ರೆ ಏನ್ ಮಾಡೋದು, ಸೀತಮ್ಮ ಬೇಡ ಅಂತಿದಾರಲ್ಲ.
ಸೀತಮ್ಮ ಯಾವಾಗ್ಲೂ ಹೀಗೆ, ಬಾ ಹೋಗೋಣ.
ಏ, ಇದು ತುಂಬಾ ಖರ್ಚಾಗತ್ತೆ ಕಣೆ.
ಇವತ್ತೊಂದಿನ ಖರ್ಚಾದ್ರೂ ನಾನು ನೋಡ್ಕೋತೀನಿ, ಇವತ್ತು ನನ್ನ ಟ್ರೀಟ್.
ಯಾರ್ ದುಡ್ಡಾದ್ರೆ ಏನು, ಖರ್ಚು ಖರ್ಚೆ ತಾನೆ.
ಸೀತಮ್ಮ, ನೀನ್ ಯಾವಾಗ್ಲೂ ಹೇಳ್ತೀಯ ನಮ್ಮ ಹತ್ರ ತುಂಬಾ ಫುಡ್ ಇದೆ, ತುಂಬಾ ದುಡ್ಡು ಇದೆ ಅಂತ. ಈಗ ನೋಡಿದ್ರೆ ಹೀಗೆ ಹಠ ಮಾಡ್ತೀಯಾ? ನಮ್ಮ ಹತ್ರ ತುಂಬಾ ದುಡ್ಡಿಲ್ವಾ?
ದುಡ್ಡಿದೆ ಅಂತ ಸುಮ್ ಸುಮ್ನೆ ಖರ್ಚು ಮಾಡಕ್ಕಾಗತ್ತಾ?
ಸೀತಾ, ಪಾಪ ಮಗುಗ್ ತುಂಬಾ ಹೊಟ್ಟೆ ಹಸ್ತಿದ್ಯಂತೆ,
ಹ್ಞೂ, ಇನ್ ಸ್ವಲ್ಪ ಹೊತ್ತಲ್ಲಿ ತಲೆನೇ ತಿರುಗೋಗುತ್ತೆ.
ಏ, ಈಗ ತಾನೇ ಪಾನಿಪುರಿ ತಿನ್ಕೊಂಡ್ ಬಂದೆ, ತಲೆ ಸುತ್ತಂತೆ.
ಇವತ್ತೊಂದಿನ ಹಠ ಮಾಡ್ಬಿಡಿ, ಬನ್ನಿ.
ಅವ್ಳು ಹೇಳಿದ್ದಕ್ಕೆಲ್ಲ ನೀವು ತಲೆ ಆಡಿಸ್ತಾ ಇದ್ದೀರಾ. ನೀವ್ ಹೀಗೆ ಮಾಡಿದ್ರೆ ನಿಮ್ಗೆ ತೊಂದರೆ ಆಗುತ್ತೆ.
ಸೀತಮ್ಮ ಹೆದರಿಸ್ತಾಳೆ ಅಂತ ಭಯ ಪಡ್ಬೇಡ, ನನ್ನಿಂದ ನಿನ್ಗೆ ಏನು ತೊಂದರೆ ಆಗಲ್ಲ.
ಫ್ರೆಂಡ್ಗೋಸ್ಕರ ಟ್ರೀಟ್ ಕೊಟ್ರೆ ತೊಂದರೆ ಏನಿಲ್ಲ, ಬನ್ನಿ. Good. Sita, excuse me,
ನಾನೇ
Thank you.
Wow, ಎಷ್ಟೊಂದು ವೆರೈಟಿ ಇದೆ ಫ್ರೆಂಡ್.
ಹಾಗಂತ ಎಲ್ಲದನ್ನು ತಿನ್ನಕ್ಕಾಗಲ್ಲ, ಗೊತ್ತಿರೋದನ್ನ ಆರ್ಡರ್ ಮಾಡು.
ಅವಳಿಗೆ ಏನ್ ಬೇಕೋ ಅವಳು ಆರ್ಡರ್ ಮಾಡ್ಲಿ, ಹೊಸ ಫುಡ್ನ ಅವಳು ಟೇಸ್ಟ್ ಮಾಡ್ಲಿ ಅಲ್ವಾ?
ದಿನ ಚಪಾತಿ ತಿಂದು ತಿಂದು ನಾಲ್ಗೆ ಬೋರ್ ಆಗಿದೆ.
sihi
ಫ್ರೆಂಡ್, ಇದು ತಗೊಳ್ಳ. THEGREEK. Friend, ಎಲ್ಲ ಕ್ಯಾಪಿಟಲ್ ಲೆಟರ್ ಯಾಕಿದೆ? ಫಸ್ಟ್ ಲೆಟರ್ ಮಾತ್ರ ಕ್ಯಾಪಿಟಲ್ ಇರ್ಬೇಕಲ್ವಾ?
ಹೌದಲ್ವಾ? ಇವ್ರು ಯಾರು ನಮ್ sihi ಪುಟ್ಟ ಬ್ರಿಲಿಯಂಟೇ ಇಲ್ಲ. ಅದು ಗ್ರೀಕ್ ಅಂತ ಸ್ಯಾಲಡ್ ಆರ್ಡರ್ ಮಾಡೋಣ?
ಏ ಬೇಡ, ಯಾವ್ದಾದ್ರು ಇಂಡಿಯನ್ನೇ ಮಾಡಿ.
ಅದು ವರ್ಡ್ ಗ್ರೀಕ್ ಅಷ್ಟೇ, ಅದನ್ನ ಇಲ್ಲೇ ಪ್ರಿಪೇರ್ ಮಾಡ್ತಾರೆ, don't worry.
ಹಾಗಲ್ಲ, ಇವಳಿಗೆ ಏನೇನೋ ಫುಡ್ ಕೊಡೋಕ್ಕಾಗಲ್ಲ.
ನಾನು ಬೇರೆನ ಆರ್ಡರ್ ಮಾಡ್ತೇನೆ. ಇದು
French fries.
French ಫ್ರೈಸ್ಗೆ 250 ರೂಪಾಯ?
Excuse me
Sir,
can you get us French fries please?
ಮೂರು ಜನ ತಿನ್ಬೋದಲ್ಲ?
ಇಲ್ಲ ಮ್ಯಾಮ್, ಇದು ಒಬ್ಬರಿಗೆ ಸರ್ವ್ ಮಾಡೋದು.
ಆಲೂಗಡ್ಡೆನ ಸೀಳಿ ಎಣ್ಣೆಲಿ ಕರ್ದಿಡಕ್ಕೆ 250 ರೂಪಾಯ? ಬೇಡ, ಬೇರೆ ಏನಾದ್ರೂ ಆರ್ಡರ್ ಮಾಡು.
ಸರಿ. ಇದೇನು?
Baby corn ma'am.
400 ರೂಪಾಯಿ. 400 ರೂಪಾಯಿಗೆ ಎಷ್ಟು ಜೋಳ ಬರುತ್ತೆ ಗೊತ್ತಾ? ಬೇರೆ ಏನಾದ್ರೂ ತಗೋ.
ಅಂಕಲ್, ಒಂದ್ ಕೆಲಸ ಮಾಡಿ, ಒಂದ್ ಬಾಟಲ್ ನೀರ್ ಕೊಟ್ಬಿಡಿ. ಬೇಡ ಬೇಡ, ಅದು ಕಾಸ್ಟ್ಲಿ ಆಗುತ್ತೆ. ನಮ್ಮ ಹೋಟೆಲಲ್ಲಿ ನೀರ್ ಫ್ರೀ ಆಗಿ ಸಿಗತ್ತೆ.
ಓಯ್, ಏನ್ ತಮಾಷೆ ಮಾಡ್ತಿದ್ಯಾ?
ನಿಜ ಹೇಳ್ತಿದ್ದೀನಿ ಸೀತಮ್ಮ, ನಮ್ಮ ಹೋಟೆಲಲ್ಲಿ ನೀರ್ ಫ್ರೀ ಸಿಗಲ್ವಾ?
ಅವಳೇನ್ ದಿನ ತಿಂತಾಳ? ಅವಳಿಗೆ ಏನ್ ಬೇಕು ಅವಳು ಆರ್ಡರ್ ಮಾಡ್ಲಿ.
ಇಲ್ಲ, ನಾನೇ ಆರ್ಡರ್ ಮಾಡ್ತೀನಿ. ಇದೇನು
ಮೇಡಮ್, ಅದು ಎಕ್ಸ್ಟ್ರಾ ಚಟ್ನಿ.
ಚಟ್ನಿನಾ?
ಚಟ್ನಿನ
ಸೀತಾ ಅವ್ರೆ, ಊಟದ ವಿಷಯದಲ್ಲಿ ಬೆಲೆ ಕಟ್ಟಬಾರ್ದು. ನಾನು ಆರ್ಡರ್ ಮಾಡ್ತೀನಿ, it's okay.
ನನಗೆ ಒಂದು ಸಿಂಗಲ್ ಇಡ್ಲಿ ಸಾಂಬಾರ್.
ಅದನ್ನ ನಾನು ಮನೆಯಲ್ಲೇ ಮಾಡ್ಕೊಡ್ತೀನಿ, ಇಲ್ಲಿ ಏನಾದ್ರೂ ಬೇರೆ ತಿನ್ನು.
It's okay. Do one thing, ಇವ್ರಿಗೆ ವೆಜ್ ಶೆಜ್ವಾನ್ ಫ್ರೈಡ್ ರೈಸ್ ಕೊಡಿ, ನಮ್ಮಿಬ್ರಿಗೆ ವೆಜ್ ಶೆಜ್ವಾನ್ ನೂಡಲ್ಸ್.
ಅದು ಜಾಸ್ತಿ ಆಗಲ್ವಾ?
ಇಲ್ಲ, ನಾನ್ ತಿಂತೀನಿ.
ಶೆಸ್ವಾನ್ ರೈಸ್ ಹೇಗಿರುತ್ತೆ ಅಂತ ಗೊತ್ತಾ ನಿನ್ಗೆ? ಹೇಗ್ ತಿಂತೀಯಾ?
ರೈಸ್ ಎಲ್ಲ ಒಂದೇ ತರ ಇರತ್ತೆ, ನಾನ್ ತಿಂತೀನಿ.
Okay, please get that. Okay, thank you.
ಆದ್ರೂ ರಾಮ್, ಜಾಸ್ತಿ ಆಯ್ತು.
It's okay, don't worry. ಇವತ್ತಿನ ಟ್ರೀಟ್ ನಂದು.
ಇನ್ನೊಂದು ಫ್ರೆಂಡ್, ಒಂದ್ ಸೆಲ್ಫಿ ತಗೊಳ್ಳೋಣ.
ಓಕೆ. ಮೈ
ಫ್ರೆಂಡ್, ಸೀತಮ್ಮನೆ ಬರ್ದಿಲ್ಲ.
ಹಾ,
ವೇಟ್, ಬಾ ಸೀತಮ್ಮ, ಬಾ
ಬೇಡ ಬೇಡ,
ಕೊನೆ ಆಗಿರೋ ಆ ದಾರಿ ಹೊಸದಾರಿಗೆ ರೂವಾರಿ, ಗುರಿ ಸೇರಲಿ ಸೇರಿ ಜಗವೇ ಕೇಳಿಕೊಂಡಿದೆ ಆ ದೇವರ. ಜೋಡಿ ಮಾಡುವಂತೆಯೇ ಇಬ್ಬರ.
ಸಾರಿ.
ಓಕೆ, ಬಾ.
ಬಾ ಫ್ರೆಂಡ್.
Jump. Smile please.
Sitaram ಓ ಸೀತಾರಾಮ.